ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನೆಲವಾಗಿಲು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತದ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಆಯ್ಕೆಗೆ ನಡೆದಂತಹ ಚುನಾವಣೆಯಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸುವುದರ ಮೂಲಕ ವಿಜಯಮಾಲೆಯನ್ನು ಕೊರಳಿಗೆ ಹಾಕಿಕೊಂಡಿದ್ದಾರೆ. ಭಾನುವಾರ ನಡೆದಂತಹ ಚುನಾವಣೆಯಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಸದಸ್ಯರು ಗೆಲುವಿನ ನಗೆ ಬೀರುವುದರ ಮೂಲಕ ವಿಜಯಮಾಲೆಯನ್ನು ಕೊರಳಿಗೆ ಹಾಕಿಕೊಂಡಿದ್ದು, ಈ ಒಂದು ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂತಹ ಬಿ ವಿ ರಾಜಶೇಖರ್ ಗೌಡರವರು ಮಾತನಾಡಿ, ನೆಲವಾಗಿಲು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಈ ಹಿಂದಿದ್ದಂತಹ ಆಡಳಿತ ಮಂಡಳಿಯು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಿರಂತರವಾಗಿ ಪಕ್ಷಾತೀತವಾಗಿ ಮಾಡಿದ ಹಿನ್ನೆಲೆಯಲ್ಲಿ ಈ ಬಾರಿಯೂ ಸಹ ಹನ್ನೆರಡಕ್ಕೆ ಹನ್ನೆರಡು ಸದಸ್ಯರು ಗೆಲ್ಲುವಂತಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಗೆಲುವು ಸಾಧಿಸಿರುವ ಸದಸ್ಯರು ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಸಹಕಾರ ಸಂಘದಲ್ಲಿ ಮಾಡಲಿದ್ದಾರೆ ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಬಿ ವಿ ರಾಜಶೇಖರ್ ಗೌಡರವರು ತಿಳಿಸಿದರು. ಇನ್ನು ಗೆಲುವು ಬೀರಿದಂತಹ ಎಲ್ಲ ಅಭ್ಯರ್ಥಿಗಳು ಸಿಹಿ ತಿನ್ನಿಸುವ ಮೂಲಕ ಪಟಾಕಿ ಸಿಡಿಸಿ ನೆಲವಾಗಿಲು ಗ್ರಾಮದಲ್ಲಿ ಸಂಭ್ರಮಾಚರಣೆಯನ್ನ ಮಾಡಿದರು. ಇನ್ನು ಸಾಲಗಾರರ ಸಾಮಾನ್ಯ ಸ್ಥಾನದ ಐದು ಅಭ್ಯರ್ಥಿಗಳಲ್ಲಿ H M Narayanagowda, H K Narayanagowda, H N Byregowda, S P Munegowda, N D Ramesh, ಸಾಲಗಾರರ ಪರಿಶಿಷ್ಟ ಜಾತಿ ಸ್ಥಾನದ ಒಂದು ಅಭ್ಯರ್ಥಿ ಸಿ ಎನ್ ದಿನೇಶ್, ಸಾಲಗಾರರ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದ ಒಂದು ಅಭ್ಯರ್ಥಿ ಚಂದ್ರಪ್ಪ, ಸಾಲಗಾರರ ಹಿಂದುಳಿದ ಪ್ರವರ್ಗ ಎ ಒಂದು ಸ್ಥಾನದ ನಾಗೇಶ್ ಎಂ, ಸಾಲಗಾರರ ಹಿಂದುಳಿದ ವರ್ಗ ಬಿ ಸ್ಥಾನದ ಒಂದು ಅಭ್ಯರ್ಥಿ ಧರ್ಮೇಶ್ ಎಚ್ ಎನ್, ಸಾಲಗಾರರ ಮಹಿಳಾ ಮೀಸಲು ಸ್ಥಾನದ ಎರಡು ಅಭ್ಯರ್ಥಿಗಳಲ್ಲಿ ಪದ್ಮಾ ವಿ, ವನಿತಾ ಬಿಎಂ, ಸಾಲಗಾರರಲ್ಲದ ಕ್ಷೇತ್ರದ ಒಂದು ಅಭ್ಯರ್ಥಿಯಾಗಿ ಸಿಎಂ ನಾರಾಯಣಸ್ವಾಮಿರವರು ಗೆಲುವನ್ನು ಸಾಧಿಸಿದರು.
ಇಂದು ನಡೆದ ಎಸ್ ಎಫ್ ಸಿ ಎಸ್ ಚುನಾವಣೆಯಲ್ಲಿ ನಮ್ಮ ನೆಲವಾಗಿಲು ವ್ಯಾಪ್ತಿ ಮೂವತ್ತೆರಡು ಹಳ್ಳಿಗಳು, ಇದರೊಳಗೆ ಆರು ಗ್ರೂಪು ಪಂಚಾಯತ್ ಕಂದಾಯ ವೃತ್ತ, ಇದರೊಳಗೆ ಎಲ್ಲರೂ ನಮ್ಮ ಅಭ್ಯರ್ಥಿಗಳು ಬಂಗಾರದಂಥ ಅಭ್ಯರ್ಥಿಗಳು ಹಾಕಿದ್ರಿ. ಎಲ್ಲ ಜನ ವಿಶ್ವಾಸ ಕೊಟ್ಟು ನಮ್ಮನ್ನು ಅಧಿಕಾರ ಚೆನ್ನಾಗಿ ನಡೆಸಿದ್ರಿ ಅಂತ ಸುಮಾರು ಇಪ್ಪತ್ತೈದು ವರ್ಷದಿಂದ ನಾವೇ ಅಧಿಕಾರ ಮಾಡ್ತಾ ಇರೋದು. ನಮ್ಮ ಸಂಘನ ನಮ್ಮ ರಮೇಶು, ಧರ್ಮೇಶು ಇವರೆಲ್ಲ ಉತ್ತುಂಗಕ್ಕೆ ತಗೊಂಡೋಗೋರೆ. ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಆಶಿಸಿ ಇವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ತಿಳಿಸ್ತೀನಿ.
ಇನ್ನು ಚುನಾವಣೆಯಲ್ಲಿ ಗೆಲುವಿನ ನಗೆ ಬೀರಿದಂತಹ ಧರ್ಮೇಶ್ ರವರು ಮಾತನಾಡಿ, ಮತದಾರರು ನಮ್ಮ ಮೇಲೆ ವಿಶ್ವಾಸವಿಟ್ಟು ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ಸುಮಾರು ಐನೂರಕ್ಕೂ ಅಧಿಕ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ.
ಆದ್ದರಿಂದ ಮುಂದಿನ ದಿನಗಳಲ್ಲಿ ಶಾಸಕ ಶರತ್ ಬಚ್ಚೇಗೌಡರ ಮಾರ್ಗದರ್ಶನದಲ್ಲಿ ಸಂಘವನ್ನು ಮತ್ತಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ದು ಸದಸ್ಯರಿಗೆ ಅಗತ್ಯವಾದ ಸೇವೆಗಳನ್ನು ಪ್ರಾಮಾಣಿಕವಾಗಿ ನೀಡುತ್ತೇವೆ ಎಂದು ತಿಳಿಸಿದರು.
ಅಂತ ನಾನು ಒಬ್ಬ ಅಭ್ಯರ್ಥಿಯಾಗಿ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿದ್ದೇನೆ. ಹಿಂದುಳಿದ ವರ್ಗ ಬಿ ಸ್ಥಾನದಲ್ಲಿ ಸ್ಪರ್ಧಿಸಿ ಜಯಶೀಲನಾಗಿದ್ದೇನೆ. ವಿಶೇಷವಾಗಿ ನೆಲವಾಗಿಲು ರೇಷ್ಮೆ ಬೆಳೆಗಾರ ಸೇವಾ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಹನ್ನೆರಡು ಜನ ನಿರ್ದೇಶಕರನ್ನು ಮಾನ್ಯ ಕಾಂಗ್ರೆಸ್ ಬೆಂಬಲಿತ ಶಾಸಕರು, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಶರತ್ ಬಚ್ಚೇಗೌಡರ ಬೆಂಬಲಿಗರಾದಂಥ ನಾವು ಅವರ ಆಶೀರ್ವಾದ ಮತ್ತು ಈ ಹೋಬಳಿಯ ಮುಖಂಡರಾದಂತಹ ರಾಜಶೇಖರ್ ಗೌಡರು ಇರ್ಬೋದು, ಕೆಂಚೇಗೌಡರು ಇರ್ಬೋದು, ರವಿ ಅವರು ಇರ್ಬೋದು, ಇನ್ನು ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಬೀರಣ್ಣವರು, ಈ ಎಲ್ಲರ ನೇತೃತ್ವದಲ್ಲಿ ಮೂವತ್ತಹಳ್ಳಿ ಮೂವತ್ತೆರಡು ಹಳ್ಳಿಗಳಲ್ಲಿ ಪ್ರ ಪ್ರಚಾರಕ್ಕೆ ಕೊಟ್ಟಾಗ ಅಭೂತಪೂರ್ವ ಬೆಂಬಲ ಸಿಕ್ತು ಎಲ್ಲ ಹಳ್ಳಿಗಳಲ್ಲಿ ಮತದಾರ ಬಂಧುಗಳು. ಅಂತಹ ಆಶೀರ್ವಾದ. ಅದೇ ರೀತಿ ನಾವು ಮೂರು ನಾಲ್ಕು ದಿವಸಗಳ ಪ್ರವಾಸ ಮಾಡಿ ಎಲ್ಲ ಹಳ್ಳಿಗಳನ್ನು ಜನ ಜನಗಳಲ್ಲಿ, ರೈತರ ಬಾಂಧವರಲ್ಲಿ, ಷೇರುದಾರರಲ್ಲಿ ಮನವಿ ಮಾಡಿಕೊಂಡಾಗ ಅವರು ಅಭೂತಪೂರ್ವವಾಗಿ ಬಂದು ಇಂದು ನಡೆದ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ಕೊಟ್ಟು ಹನ್ನೆರಡು ಜನನು ನಾನ್ನೂರ ಐವತ್ತಕ್ಕೂ ಹೆಚ್ಚು ಮತಗಳನ್ನು ಲೀಡಾಗಿ ಕೊಟ್ಟಿದ್ದಾರೆ. ಒಟ್ಟು ಆರುನೂರೈವತ್ತು ಏಳ್ನೂರು ಚಿಲ್ಲರೆ ಮತಗಳವರೆಗೂ ಸಾವಿರದ ಎಪ್ಪತ್ತೊಂದು ಮತಗಳು, ಸಾವಿರದ ತೊಂಬತ್ತ ಏಳು ಮತಗಳಿದ್ದು ಅದರಲ್ಲಿ ಸಾವಿರದ ಒಂಬತ್ತು ಸಾವಿರದ ಎಪ್ಪತ್ತೊಂದು ಮತಗಳು ಸಾಲಗಾರರ ಕ್ಷೇತ್ರದಿಂದ ಅತ್ಯಧಿಕ ಮತಗಳನ್ನು ಚಲಾಯಿಸಿ ಅದರಲ್ಲಿ ಆರುನೂರ ಐವತ್ತಕ್ಕೂ ಹೆಚ್ಚು ಮತಗಳನ್ನು ಲೀಡ್ ಕೊಟ್ಟಿದ್ದಾರೆ. ಜೊತೆಗೆ ಸಾಮಾನ್ಯ ಸ್ಥಾನದಲ್ಲಿ ಸಾವಿರದ ಎಪ್ಪತ್ತಾರಿದ್ದು ಒಂಬೈನೂರಕ್ಕೂ ಹೆಚ್ಚು ಮತಗಳನ್ನು ಕೊಟ್ಟು ಆ ಅಭ್ಯರ್ಥಿ ಸಿ ಎಂ ನಾರಾಯಣಸ್ವಾಮಿಯನ್ನು ಗೆಲ್ಲಿಸಿದ್ದಾರೆ. ಆದ್ದರಿಂದ ಈ ಒಂದು ಭರವಸೆ ಇಟ್ಟು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಂತಹ ಶಾಸಕರ ಬೆಂಬಲ, ಹೋಬಳಿ ಮುಖಂಡರುಗಳ ಬೆಂಬಲ, ಈ ಒಂದು ಎಲ್ಲರ ಮೇಲೆ ಭರವಸೆ ಕೊಟ್ಟು ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ ನಮ್ಮ ಷೇರುದಾರರಾದ ಷೇರುದಾರರು. ಅವರ ನಂಬಿಕೆಯನ್ನು ಮುಂದಿನ ಐದು ವರ್ಷಗಳ ಅವರ ಋಣ ತೀರಿಸ್ತೇವೆ, ಅವರ ಮಾತಿಗೆ ಮಾತು ನಾವು ಕೊಟ್ಟಂತೆ ನಡೆದುಕೊಳ್ತೇವೆ, ಅವರಕ್ಕೆ ಆಗುವಂತಹ ಎಲ್ಲ ಹಳ್ಳಿಗಳಿಗೆ ಸಹಕಾರ ಸಂಘ ಆಗುವಂತಹ ಅನುಕೂಲಗಳನ್ನು ನಾವು ಮಾಡ್ತೇವೆ ಎಂಬುದಾಗಿ ಹನ್ನೆರಡು ಜನರ ಪರವಾಗಿ ನಾನು ಇವತ್ತು ಮನವಿ ಮಾಡಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರು ಇವತ್ತು ನಮ್ಮ ಮೇಲೆ ಕೊಟ್ಟಂತಹ ಭರವಸೆ ಇಟ್ಟಂತಹ ಮತಗಳು ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ವಿಶೇಷವಾಗಿ ಜನರಲ್ನಲ್ಲಿ ಐದು ಸ್ಥಾನಗಳಿಗೆ ಎನ್ ಡಿ ರಮೇಶ್ ಅವರಾಗ್ಬೋದು, ಎಚ್ ಕೆ ನಾರಾಯಣಗೌಡರು, ಎಚ್ ಎಂ ನಾರಾಯಣಗೌಡರು, ಮುನೇಗೌಡರು, ಜೊತೆಗೆ ಬೈರೇಗೌಡರು ಐದು ಸ್ಥಾನಗಳು ಗೆಲ್ಲಿಸಿದ್ದಾರೆ. ಮಹಿಳಾ ಕ್ಷೇತ್ರದಲ್ಲಿ ಮಾನ್ಯ ಪದ್ಮಾ ಅವರು, ವನಿತಾ ಅವರು ಗೆಲ್ಲಿಸಿದ್ದಾರೆ. ಬಿ ಸಿ ಎಂ ಎ ಅಲ್ಲಿ ನಾಗೇಶ್ ಗೆದ್ದಿದ್ದಾರೆ. ಬಿ ಸಿ ಎಂ ಬಿ ಅಲ್ಲಿ ಎಚ್ ಎನ್ ಧರ್ಮೇಶ್ ಆದ ನಾನು ಗೆದ್ದಿದ್ದೇನೆ. ಎಸ್ ಟಿಯಲ್ಲಿ ಚಂದ್ರಪ್ಪ ಅವರು ಗೆದ್ದಿದ್ದಾರೆ. ಎಸ್ ಸಿಯಲ್ಲಿ ದಿನೇಶ್ ಅವರು. ಹನ್ನೆರಡಕ್ಕೆ ಹನ್ನೆರಡು ಜೈಬೇರಿ ಕೊಟ್ಟಂಥ ಎಲ್ಲ ಮತದಾರರಿಗೆ ಮತ್ತೊಮ್ಮೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ.